ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2024-25ನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2024-25ನೇ ಸಾಲಿನ ಪ್ರೀ ಸ್ಕೂಲ್, ಎಲ್ಕೆಜಿ, ಯುಕೆಜಿ, 1ನೇ ತರಗತಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advanced computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗಾಗಿ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ, ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ 8722776567, 9164976866 ಮೊಬೈಲ್ ಸಂಖ್ಯೆ ಮತ್ತು 0815425151 15 ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಮುನುಗನಳ್ಳಿ ಸರ್ಕಾರಿ ಶಾಲೆಯ ಆವರಣದಲ್ಲಿ ಕೆಚ್ಚದೆಯ ಕನ್ನಡತಿ ಅನು ಅಕ್ಕನವರಿಗೆ ಸನ್ಮಾನ. ಸರ್ಕಾರಿ ಶಾಲೆಗಳು ಉಳಿಸುವ ನಿಟ್ಟಿನಲ್ಲಿ, ಸಮಾಜದಲ್ಲಿ ಸರ್ಕಾರಿ ಶಾಲೆಗಳಿಗೆ ಉನ್ನತ ಸ್ಥಾನ ಕಲ್ಪಿಸುವ ನಿಟ್ಟಿನಲ್ಲಿ ಕೆಚ್ಚೆದೆಯ ಅಕ್ಕ ಅನೂರವರ ತಂಡದ ದೂರದ ಗದಗ್ನಿಂದ ಬಂದು ಶಾಲೆಗೆ ಸುಣ್ಣ ಬಣ್ಣ ಹಾಕಿ ಕೊಟ್ಟು ಆಕರ್ಷಣೀಯವಾಗಿ ಮಾಡಿದಂತಹ ತಂಡದ ಸೇವೆಯನ್ನು ಚಿಂತಾಮಣಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿರವರು ಶ್ಲಾಘಿಸಿದರು. ಅವರು ತಾಲೂಕಿನ ಕಸ್ಬಾ ಹೋಬಳಿಯ ಮುನುಗನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಸುಣ್ಣ ಬಣ್ಣ ಬಳಿಯುವ ಮೂಲಕ ಹಾಗೂ ಗೋಡೆಗಳ ಮೇಲೆ ವಿವಿಧ ಗಣ್ಯರ ಚಿತ್ರಗಳನ್ನು ಮತ್ತು ಆಕರ್ಷಕ ಚಿತ್ರಗಳನ್ನು ಮೂಡಿಸುವ ಕೆಲಸವನ್ನು ಕಳೆದ ಒಂದು ವಾರದಿಂದ ಕೆಚ್ಚೆದೆಯ ಅನು ಅಕ್ಕ ತಂಡ ಮಾಡಿಕೊಟ್ಟ ಸೇವೆಯನ್ನು ಗುರುತಿಸಿ ಗ್ರಾಮಸ್ಥರು ಸೇರಿದಂತೆ ಶಾಲೆಯ ಶಿಕ್ಷಕರು ಅನು ಅಕ್ಕರವರ ತಂಡವನ್ನು ಸನ್ಮಾನಿಸಿ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡುತ್ತಿದ್ದರು. ಗದಗ ಶಾಲೆಯೊಂದರಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಮುನುಗನಹಳ್ಳಿ ಗ್ರಾಮದ ನಿವಾಸಿ ರಮೇಶ್ ರವರು ಶಾಲೆಯ ಮುಖ್ಯ ಶಿಕ್ಷಕರು, ಶಿಕ್ಷಕರು ಹಾಗೂ ಗ್ರಾಮಸ್ಥರ ಸಹಕಾರದೊಂದಿಗೆ ಅನು ಅಕ್ಕ ತಂಡವನ್ನು ಕರೆಸಿ ಉತ್ತಮ ಸಮಾಜ ಸೇವೆ ಮಾಡಿದ ರಮೇಶ್ ಮತ್ತು ಸಹಕರಿಸಿದವರನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಭಿನಂದಿಸಿದರು.
ಸಮಾಜ ಸೇವೆಯ ಜೊತೆಗೆ ಸರ್ಕಾರಿ ಶಾಲೆಗಳನ್ನು ಉಳಿಸುವ ನಿಟ್ಟಿನಲ್ಲಿ ಉತ್ತಮ ಕಾರ್ಯದ ಜೊತೆಗೆ ಉತ್ತಮ ತಂಡವನ್ನು ರಚಿಸಿಕೊಂಡು ತಂಡದ ನೇತೃತ್ವವನ್ನು ವಹಿಸಿರುವ ಅನು ಅಕ್ಕ ತಂಡದ ಸೇವೆ ದೀರ್ಘಕಾಲ ಸೇವೆ ಸಲ್ಲಿಸಲಿ ಎಂದು ಹಾರೈಸಿದಲ್ಲದೆ, ಇಂದು ತಂಡವನ್ನು ಸನ್ಮಾನಿಸುತ್ತಿರುವುದು ಹಾಗೂ ಬಣ್ಣಕ್ಕೆ ದಾನ ಮಾಡಿದ ಗ್ರಾಮಸ್ಥರನ್ನು ಸಹ ಸನ್ಮಾನಿಸುತ್ತಿರುವುದು ನನಗೆ ತುಂಬ ಸಂತಸವಾಗಿದೆ ಎಂದು ಉಮಾದೇವಿ ಹೇಳಿದರು. ಇನ್ನು ಕೆಚ್ಚದೆಯ ಅನು ಅಕ್ಕರವರು ಮಾತನಾಡಿ, ಸರ್ಕಾರಿ ಶಾಲೆಯಲ್ಲಿ ಕಲಿತಿರುವ ಸರ್ಕಾರಿ ಶಾಲೆಗಳನ್ನು ಮುಚ್ಚಿದಂತಹ ಪರಿಸ್ಥಿತಿ ಬಾರದಂತೆ ನೋಡಿಕೊಳ್ಳುವ ಮೂಲಕ ಶಾಲೆಯ ಮಕ್ಕಳನ್ನು ದಾಖಲಿಸಿ ಶಾಲೆಯನ್ನು ಗುಣಮಟ್ಟದಿಂದ ನೋಡಿಕೊಳ್ಳುವಂತೆ ಗ್ರಾಮಸ್ಥರಿಗೆ ಮನವಿ ಮಾಡಿದರು. ನಾನು ಈ ಒಂದು ಅಭಿಯಾನವನ್ನು ಶೋಕಿಗಾಗಿ ಅಥವಾ ನನ್ನ ಹೆಸರನ್ನು ಬೆಳೆಸಿಕೊಳ್ಳಲಿಕ್ಕಾಗಿ ಮಾಡಿಕೊಂಡಿಲ್ಲ ಎಂದು ಸ್ಪಷ್ಟಪಡಿಸಿದ ಅನು ಅಕ್ಕರವರು, ಉತ್ತರ ಕರ್ನಾಟಕದಲ್ಲಿ ಶಿಕ್ಷಣದಿಂದ ವಂಚಿತರಾದವರನ್ನು ಬೇಗ ಮದುವೆ ಮಾಡಿ ಕಳಿಸುವುದು, ಇತರರು ನಿರುದ್ಯೋಗಿಗಳನ್ನು ಕಂಡು ಅದನ್ನು ಮನಗಂಡು ಕಷ್ಟ ಕಾರ್ಪಣ್ಯಗಳನ್ನು ಕಂಡು ವಿದ್ಯಾಭ್ಯಾಸ ಕೊಡಿಸುವ ದೃಷ್ಟಿಯನ್ನು ಇಟ್ಟುಕೊಂಡಾಗ ನನಗೆ ಕಾಣಿಸಿದ್ದು ಸರ್ಕಾರಿ ಶಾಲೆಗಳು. ಅದೇ ವೇಳೆಗೆ ಸರ್ಕಾರಿ ಶಾಲೆಗಳು ವಿದ್ಯಾರ್ಥಿಗಳು ಇಲ್ಲದೆ ಮುಚ್ಚಿ ಹೋಗುತ್ತಿರುವ ಬಗ್ಗೆ ಪತ್ರಿಕೆಗಳಲ್ಲಿ ಕಂಡು ಶಿಕ್ಷಕರನ್ನು ಸಂಪರ್ಕಿಸಿದಾಗ ಪೋಷಕರು ಖಾಸಗಿ ಶಾಲೆಯತ್ತ ಮುಖ ಮಾಡಿದ ಪರಿಣಾಮ ಸರ್ಕಾರಿ ಶಾಲೆಗಳು ಮುಚ್ಚುತ್ತಿರುವ ಬಗ್ಗೆ ತಿಳಿಸಿದರು. ಈ ಬಗ್ಗೆ ಪೋಷಕರು ಶಾಲೆಯ ಕಟ್ಟಡದ ಕಾಮಗಾರಿ, ಶೌಚಾಲಯದ ಕೊರತೆ, ಉತ್ತಮ ಶಿಕ್ಷಕರ ಕೊರತೆ, ಊಟದ ವ್ಯವಸ್ಥೆ, ಹಲವಾರು ಸಮಸ್ಯೆಗಳನ್ನು ಮುಂದಿಟ್ಟರು. ಅದನ್ನು ಅರಿತು ಸರ್ಕಾರಿ ಶಾಲೆಯನ್ನು ಉಳಿಸುವ ಅಭಿಯಾನವನ್ನು ಕೈಗೆತ್ತಿಕೊಂಡು ಈ ಸೇವೆ ಮಾಡುತ್ತಾ ಬಂದಿರುವುದಾಗಿ ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಡಿಸಿಸಿ ಬ್ಯಾಂಕ್ನ ಮಾಜಿ ನಿರ್ದೇಶಕರಾದ ನಾಗಿರೆಡ್ಡಿ, ಕ್ಷೇತ್ರ ಸಮನ್ವಯ ಅಧಿಕಾರಿ ಆರ್ ವೆಂಕಟರಮಣರೆಡ್ಡಿ, ಇಸಿಒ ರಾಜಣ್ಣ, ಆರ್ಪಿ ಸೀನಪ್ಪ, ಗ್ರಾಮದ ಮುಖಂಡರಾದ ಮುನಿವೆಂಕಟರೆಡ್ಡಿ, ಅಂಗಡಿ ನಾಗರಾಜಣ್ಣ, ಡೇರಿ ಅಧ್ಯಕ್ಷರಾದ ದೇವರಾಜ್, ಎಸ್ಡಿಎಂಸಿ ಅಧ್ಯಕ್ಷರಾದ ರಾಮಕೃಷ್ಣಪ್ಪ, ಇಂಜಿನಿಯರ್ ಶಿವಾರೆಡ್ಡಿ, ಎನ್ಎಂಎಂ ಟೊಮೆಟೊ ಮಂಡಿ ಮಾಲೀಕರಾದ ಎಂಎನ್ ಮೋಹನ್, ಕೃಷ್ಣಾರೆಡ್ಡಿ, ಗದಗ ಪ್ರೌಢಶಾಲೆಯ ಶಿಕ್ಷಕ ಹಾಗೂ ಮುನುಗನಳ್ಳಿ ಗ್ರಾಮದ ನಿವಾಸಿ ಎಲ್ ರಮೇಶ್, ಮುನುಗನಳ್ಳಿ ಶಾಲೆಯ ಮುಖ್ಯ ಶಿಕ್ಷಕರಾದ ಜಯದೇವ್, ಶಿಕ್ಷಕರಾದ ಪುಷ್ಪ, ಸಾವಿತ್ರಮ್ಮ, ದಿವ್ಯಾ ಸೇರಿದಂತೆ ಗ್ರಾಮಸ್ಥರು ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ನಮ್ಗೆ ಬೇಗ ಬೇಗ ಸನ್ಮಾನ ಮುಗಿತು. ಈ ಶಾಲೆಗೆ ಇಷ್ಟು ಚೆನ್ನಾಗಿ ಕಾಣಕ್ ಕಾರಣ ನೀವು. ನಾವು ಬಂದು ಏನೋ ಸುಣ್ಣ ಬೇಡ ಬಾವ ಅಂದ್ರೆ ನಮ್ಮ ಶಾಲೆಗೆ ಕೊಟ್ಟಿದ್ದೀರಿ
ನೀವು ಅಷ್ಟು ದೂರದಿಂದ ಮಾಡೋಕ್ಕಾಗಲ್ವಾ? ಏನೋ ನಮ್ಮ ಕೈ.
ಸರ್, ಅದಾದ್ರೂ ಕೊಟ್ಟಿದ್ದೀರಲ್ಲ, ಅದಾದ್ರೂ ಕೊಟ್ಟಿದ್ದೀರಲ್ಲ, ಈಗ ಸ್ವಲ್ಪ ಅಮೌಂಟ್ ಈ ಶಾಲೆ. ಸರ್, ಮೀಡಿಯಾದವರೇ, ಸ್ವಲ್ಪ ಇವರು ಗಣಿಗೆ ಕೊಟ್ಟು ನಮ್ದೆಲ್ಲ ಕ್ಯಾಮ್ರಾ ತೆಗೀರಿ, ನಮ್ಮ ಫೋನ್ ಅಂತ ತೆಗೀರಿ ಸ್ವಲ್ಪ ಎಲ್ಲ ಇದು.
ಸಾಕಾ ಚರಣ್?
ಅವರಿವರಲ್ಲದೆ ನಮ್ಮ ಶಾಲೆಗೆ ಇವರು ಇಷ್ಟೊಂದು ಸಹಾಯ ಮಾಡಿದ್ದಾರೆ. ನಾವೇನು ಸುಮ್ಮನೆ ಸುಣ್ಣ ಬಣ್ಣ ಬಳ್ದಿದ್ದೀವಿ, ಇವ್ರು ಕೊಡೋಂಥ ಮನಸ್ಸು ಮಾಡಿದಾರಲ್ಲ, ಅದು ದೊಡ್ಡದು.
ಇದಕ್ಕಿಂತ ಜಾಸ್ತಿ ಮೇಡಮ್.
ಇಲ್ಲ ಸರ್, ನಾವೇನು ಒಂದು ವಾರದಲ್ಲಿ ಶಾಲೆ ಮುಗಿಸಿದ್ವಿ. ನೀವು ಎಷ್ಟೋ ದಿನ ಶ್ರಮ ಪಟ್ಟಂತ ಹಣವನ್ನ ಈ ಶಾಲೆ ಕೊಟ್ಟಿದ್ದೀರಲ್ಲ, ಆ ಒಂದು ಗುಣ ಎಲ್ಲರಲ್ಲೂ ಬರಬೇಕು.
ಇವತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುನುಗನಹಳ್ಳಿ, ಈ ಶಾಲೆ ಬಹಳಷ್ಟು ಆಕರ್ಷಣೀಯವಾಗಿ ಕಾಣ್ತಾ ಇದೆ. ಈ ಆಕರ್ಷಣೀಯವಾಗಿ ಕಾಣಲು ಮುಖ್ಯ ಶಿಕ್ಷಕರು ಸಹ ಸಾಕಷ್ಟು ವಿಷಯಗಳನ್ನು ನಮ್ಮ ಜೊತೆ ಹಂಚಿಕೆ ಮಾಡ್ಕೊಂಡಿದ್ದಾರೆ. ಸೊ ಅಕ್ಕ ಅನು ಮತ್ತು ತಂಡದವರಿಗೆ ಇವತ್ತೇನು ಒಂದು ವಾರದಿಂದ ಶಾಲೆಯನ್ನು ಅಷ್ಟು ಸುಂದರವಾಗಿ ಕಾಣಲು ಕಾರಣಕರ್ತರಾಗಿದ್ದು ರಮೇಶು ಸೇರಿಕೊಂಡು ಎಲ್ಲರಿಗೂ ಸಹ ಇವತ್ತು ಒಂದು ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜನೆ ಮಾಡಿದ್ದು, ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿ ಸರ್ಕಾರಿ ಶಾಲೆಗಳನ್ನು ಉಳಿಸುವ ನಿಟ್ಟಿನಲ್ಲಿ ಸಮಾಜದಲ್ಲಿ ಒಂದು ಉನ್ನತ ಸ್ಥಾನವನ್ನ ಮಾಡುವ ನಿಟ್ಟಿನಲ್ಲಿ ಅನೂರವರು ಒಂದು ತಂಡವನ್ನ ಕಟ್ಕೊಂಡು, ನಾನು ನಂಬರ್ಸ್ ನೋಡ್ತಾ ಇದ್ದೆ, ಮೋಸ್ಟ್ಲಿ 75 ತನಕ ಟೀ ಶರ್ಟ್ಸ್ ಮೇಲೆ ಹಾಕಿದ್ದು ಇನ್ನೂ ಇರಬಹುದು. ಸೊ ಅಷ್ಟು ಮೆಂಬರ್ಸ್ ಅನ್ನ, ಅಂದ್ರೆ ಎಲ್ಲ ಲೈಕ್ ಮೈಂಡ್ಸ್ ಹೇಳ್ಬೇಕು ಅಂದ್ರೆ, ಒಂದು ಸಮಾಜ ಸೇವೆಯನ್ನ ಮಾಡಬೇಕು ಅಂದ್ರೆ ಎಲ್ಲೋ ಉತ್ತರ ಕರ್ನಾಟಕದಿಂದ ನಮ್ಮ ಮುನುಗನಹಳ್ಳಿ ಶಾಲೆಯನ್ನ ಇವತ್ತು ಆಕರ್ಷಣೀಯವಾಗಿ ನಾವೆಲ್ಲರೂ ನೋಡೋ ತರ ಮಾಡೋದಕ್ಕೆ ಕಾರಣಕರ್ತರಾದಂತಹ ರಮೇಶ್ ಅವರನ್ನು ಸೇರ್ಕೊಂಡು, ಯಾಕಂದ್ರೆ ಇದೇ ಗ್ರಾಮದ ಗ್ರಾಮಸ್ಥರಾಗಿ, ಈ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿ ಈಗ ಉತ್ತರ ಕರ್ನಾಟಕದಲ್ಲಿ ಕಾರ್ಯವನ್ನ ನಿರ್ವಹಿಸುತ್ತಾ ಅವರ ಶಾಲೆಗೆ ಈ ಸೇವೆಯನ್ನ ಪಡೆದು ಅದನ್ನ ಅವರ ಗ್ರಾಮವಾದ ಮುನುಗನಹಳ್ಳಿಯಲ್ಲಿ ಮಾಡಬೇಕು ಅನ್ನುವ ಒಂದು ಮಹದಾಕಾಂಕ್ಷೆಯಿಂದ ತಂಡದ ಒಂದು ಸಕ್ರಿಯವಾಗಿ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡು, ಮುಖ್ಯವಾಗಿ ಸ್ಲೋಗನ್ ತುಂಬಾ ಚೆನ್ನಾಗಿದೆ, ಸರ್ಕಾರಿ ಶಾಲೆಗಳನ್ನ ಉಳಿಸುವ ನಿಟ್ಟಿನಲ್ಲಿ ಕೈಗೊಳ್ಳುವಂತಹ ಇಂತಹ ಉತ್ತಮ ಕಾರ್ಯವನ್ನ ನಾವೆಲ್ಲರೂ ಶ್ಲಾಘಿಸ್ಬೇಕು. ಇವತ್ತು ಬಹಳ ಒಂದು ಸಹೃದಯ ಇರಬೇಕು ಮತ್ತು ಬಹಳ ಪೇಷನ್ಸ್ ಇರಬೇಕು, ತಾಳ್ಮೆ ಇರಬೇಕು ಮತ್ತು ಒಂದು ಲೀಡರ್ಶಿಪ್ ಕ್ವಾಲಿಟಿ. ಇಷ್ಟೆಲ್ಲ ಒಂದು ತಂಡವನ್ನ ಕಟ್ಕೊಂಡು ಶಿಸ್ತಿನಿಂದ ಒಂದು ಲೀಡರ್ಶಿಪ್ ಕ್ವಾಲಿಟಿಯಲ್ಲಿ ಒಂದು ಉನ್ನತ ಸೇವೆಯನ್ನ ಮಾಡ್ತಾ, ಮುಖ್ಯವಾಗಿ ಸರ್ಕಾರಿ ಶಾಲೆಗಳಲ್ಲಿ ನಮ್ಮ ಸರ್ಕಾರದಿಂದ ಮಕ್ಕಳನ್ನ, ಅಂದ್ರೆ ಏನು 6ರಿಂದ 18 ವರ್ಷ, ಮೊದಲು 14 ವರ್ಷ ಇತ್ತು, ಮುಂದುವರೆದು ನಮ್ಮ ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನ ಆದ ನಂತರ 18 ವರ್ಷ ಆಗಿದೆ. ಸೊ 6ರಿಂದ 18 ವರ್ಷದ ತನಕ ಎಲ್ಲ ಅರ್ಹ ವಯಸ್ಸಿನ ಮಕ್ಕಳು ಶಾಲೆಯಲ್ಲಿ ದಾಖಲಾಗಬೇಕು. ದಾಖಲಾದ ಎಲ್ಲ ಮಕ್ಕಳು ಸಹ ಶಾಲೆಗೆ ಹಾಜರಾಗಬೇಕು. ಹಾಜರಾದ ಎಲ್ಲ ಮಕ್ಕಳು ಸಹ ಗುಣಾತ್ಮಕ ಶಿಕ್ಷಣವನ್ನು ಪಡೆಯಬೇಕು ಎನ್ನುವ ಒಂದು ಸರ್ಕಾರದ ಒಂದು ಸೂಚನೆಯಂತೆ, ಆದೇಶದಂತೆ ನಾವೆಲ್ಲರೂ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೀವಿ. ಸರ್ಕಾರ ಸಹ ಸಾಕಷ್ಟು ಇನ್ಸೆಂಟಿವ್ಸ್ ಅನ್ನ ಕೊಡ್ತಾ ಬರ್ತಾ ಇದೆ. ಮಕ್ಕಳ ಹಾಜರಾತಿ ಮತ್ತು ದಾಖಲಾತಿಯನ್ನ ಉತ್ತಮಪಡಿಸುವ ನಿಟ್ಟಿನಲ್ಲಿ ಫ್ರೀ ಟೆಕ್ಸ್ಟ್ ಬುಕ್ಸ್ ಇರ್ಬೋದು, ಯೂನಿಫಾರ್ಮ್ ಇರ್ಬೋದು, ಶೂ ಸಾಕ್ಸ್ ಇರ್ಬೋದು, ಮಿಡ್ ಡೇ ಮೀಲ್ಸ್ ಇರ್ಬೋದು, ಅದರ ಅಡಿಯಲ್ಲಿ ಕ್ಷೀರಭಾಗ್ಯ ಯೋಜನೆ ಇರ್ಬೋದು, ಸ್ಕಾಲರ್ಶಿಪ್ಸ್ ಇರ್ಬೋದು. ಅದರ ಜೊತೆ ಜೊತೆಯಾಗಿಯೇ ನಮ್ಮ ಶಿಕ್ಷಕರು ನಮ್ಮ ಸರ್ಕಾರದಿಂದ ಬರುವಂತಹ ಅನುದಾನಗಳು ಸಾಕಾಗದಿದ್ದಾಗ ನಮ್ಮ ಶಾಲೆಯ ಒಂದು ಭೌತಿಕ ಸೌಲಭ್ಯಗಳನ್ನ ಉತ್ತಮಪಡಿಸುವ ನಿಟ್ಟಿನಲ್ಲಿ ಮತ್ತು ಶಾಲೆಯಲ್ಲಿ ಒಂದು ಗುಣಮಟ್ಟದ ಶಿಕ್ಷಣವನ್ನ ಕೊಡುವ ನಿಟ್ಟಿನಲ್ಲಿ ಲೇಖನ ಸಾಮಗ್ರಿಗಳು, ಈಗ ತಾನೇ ಹೇಳ್ತಾ ಇದ್ರು ವರ್ಷಕ್ಕಾಗುವಷ್ಟು ಲೇಖನ ಸಾಮಗ್ರಿಗಳನ್ನ ಇದೇ ಗ್ರಾಮಸ್ಥರು ಕೊಡ್ತಾರೆ ಅಂತ. ಎಲ್ಲ ಸೌಲಭ್ಯಗಳನ್ನ ನಮ್ಮ ಶಿಕ್ಷಕ ಮಿತ್ರರು ಗ್ರಾಮಸ್ಥರ ನೆರವಿನಿಂದ, ಹಿರಿಯ ಮುಖಂಡರ ನೆರವಿನಿಂದ, ಶಾಲೆಯ ಹಳೆಯ ವಿದ್ಯಾರ್ಥಿಗಳ ನೆರವಿನಿಂದ ಮತ್ತು ದಾನಿಗಳಿಂದ ಪಡ್ಕೊಂಡು ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣವನ್ನ ಕೊಡ್ತಾ ಇರೋದು ನಾವು ಸಾಕಷ್ಟು ಶಾಲೆಗಳಲ್ಲಿ ಗಮನಿಸ್ತಾ ಇದ್ದೀವಿ. ಇವತ್ತು ಮುನುಗನಹಳ್ಳಿ ಶಾಲೆಯಲ್ಲಿ, ಈ ಮುನುಗನಹಳ್ಳಿ ಶಾಲೆ ನಾನು BRC coordinator ಇದ್ದಾಗ ನೋಡಿದ್ದು ಬಹಳ ಹಳೆಯ ಶಾಲೆ. ಒಂದು ಸುಣ್ಣ ಬಣ್ಣ ಇರಲಿಲ್ಲ, ಕಾಂಪೌಂಡ್ ವ್ಯವಸ್ಥೆ ಇರಲಿಲ್ಲ. ನಾನು ನೋಡಿದಾಗ ಬಹಳಷ್ಟು ಒಂದು ಶಿಥಿಲಾವಸ್ಥೆಯಲ್ಲಿದ್ದಂತಹ ಕೊಠಡಿಗಳು ಈ ರೀತಿಯಾಗಿ ನೋಡಿದ್ದು ನನಗೆ ನೆನಪಿದೆ. ಬಟ್ ಇವತ್ತು ಒಂದು ಮಾದರಿ ಶಾಲೆಯಾಗಿ ಒಂದು ಒಳ್ಳೆಯ ಸುಣ್ಣ ಬಣ್ಣದಿಂದ ಗ್ರೀನರಿಯಾಗಿ ಶಾಲೆಯಲ್ಲಿ ಒಳ್ಳೆಯ ಶಿಕ್ಷಕರ ಒಂದು ತಂಡವನ್ನ ಕಟ್ಕೊಂಡು ಜಯದೇವ ಅನ್ನೋ ತಂಡ ಎಲ್ಲಾ ಶಿಕ್ಷಕರು ಸಹ ಗುಣಾತ್ಮಕ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ. ಇದಕ್ಕೆ ನಿಮ್ಮೆಲ್ಲರ ಪಾತ್ರ ಬಹಳ ಮುಖ್ಯ. ನಮ್ಮ ನಾಗಣ್ಣ ಅವರಿರ್ಬೋದು, ವೇದಿಕೆಯಲ್ಲಿರುವಂತಹ ಗ್ರಾಮದ ಎಲ್ಲ ಪ್ರಮುಖರು, ಮುಖಂಡರು, ಶಾಲೆಯತ್ತ ಮಕ್ಕಳ ಒಂದು ನಮ್ಮೂರ ಶಾಲೆ, ನಮ್ಮೂರ ಮಕ್ಕಳು ಒಂದು ಗುಣಾತ್ಮಕ ಶಿಕ್ಷಣವನ್ನ ಪಡಿಬೇಕು ಅನ್ನುವ ನಿಟ್ಟಿನಲ್ಲಿ ನೀವೆಲ್ಲರೂ ಕೈಜೋಡಿಸಿ ಇವತ್ತು ಅನು ಅಕ್ಕ ಮತ್ತು ತಂಡದವರ ಒಂದು ನೆರವಿನಿಂದ ಇವತ್ತು ಶಾಲೆಯನ್ನ ಬಹಳ ಅಟ್ರಾಕ್ಟಿವ್ ಆಗಿ ಕಾಣೋ ತರ ಸಾಧ್ಯ ಆಗಿದೆ. ಬಟ್ ನನಗನ್ಸೋದೇನಂದ್ರೆ, ಇಷ್ಟೆಲ್ಲ ಪರಿಶ್ರಮ ಪಟ್ಟು ಒಂದು ಒಳ್ಳೆಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿರುವ ಎಲ್ಲರ ಗ್ರಾಮಸ್ಥರ ಒಂದು ಹಿತಾಸಕ್ತಿಯಿಂದ ಒಂದು ಒಳ್ಳೆಯ ಹಸಿರು ಶಾಲೆ ಅಂತ ಹೇಳ್ಬೋದು. ಒಂದು ಒಳ್ಳೆಯ ಶಾಲೆಯಾಗಿ ಈಗ ಕಾಣ್ತಾ ಇದೆ. ಬಟ್ ದಾಖಲಾತಿ ಮಕ್ಕಳ ಸಂಖ್ಯೆ ಬಹಳ ಕಡಿಮೆ ಇದೆ, ಕೇವಲ 50 ಮಕ್ಕಳಿದೆ. ಈಗ ಸೆವೆಂತ್ ಔಟ್ ಗೋಯಿಂಗ್ ತಗೊಂಡಾಗ ಮೋಸ್ಟ್ಲಿ ವಿತಿನ್ 50 ಬಂದ್ಬಿಡತ್ತೆ. ಸೊ ಹಾಗಾಗಿ ಪೋಷಕರೆಲ್ಲರೂ ಸಹ ಈಗ ಶಾಲೆಯಲ್ಲಿ, ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಕೊಡ್ತಾ ಇರುವಂತಹ ಗುಣಮಟ್ಟದ ಶಿಕ್ಷಣವನ್ನ ನೀವು ಗಮನಿಸಿ. ಯಾಕಂದ್ರೆ ಶಿಕ್ಷಕರು ಒಳ್ಳೆ ಅರ್ಹತಾ ಪರೀಕ್ಷೆಗಳನ್ನ ಬರೆದು ಟ್ಯಾಲೆಂಟೆಡ್ ಇದ್ದಾರೆ, ಕಾಲ ಕಾಲಕ್ಕೆ ತರಬೇತಿಗಳನ್ನ ಕೊಡ್ಲಾಗ್ತಾ ಇದೆ. ಅಪ್ಡೇಟ್ಸ್ ಏನಿದೆ ಅದೆಲ್ಲಾನು ಟೀಚರ್ಸ್ ಅಪ್ಡೇಟ್ ಆಗ್ತಾ ಇರ್ತಾರೆ ಮತ್ತು ತೊಡಗಿಸ್ಕೊಳ್ತಾ ಇರ್ತಾರೆ. ಇನ್ವಾಲ್ವ್ ಆಗಿ ಮಕ್ಕಳಿಗೆ ಒಂದು ಗುಣಾತ್ಮಕ ಶಿಕ್ಷಣವನ್ನ ಕೊಡ್ತಾ ಇರೋದ್ರಿಂದ ನೀವೆಲ್ಲರೂ ಸಹ ಕಾನ್ವೆಂಟ್ಸ್ಗೆ ಯಾರನ್ನ ಕಳಿಸ್ತಾ ಇದ್ದೀರಾ, ಎಲ್ಲರೂ ಸಹ ಮಕ್ಕಳನ್ನ ನಮ್ಮ ಸರ್ಕಾರಿ ಶಾಲೆಗಳಿಗೆ ದಾಖಲು ಮಾಡುವುದರ ಮೂಲಕ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು. ಮತ್ತು ಏನಿವತ್ತು ಒಂದು ಪ್ರಶಂಸನೀಯವಾಗಿ ಒಂದು ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡಿದ್ದೀವಿ. ನಮ್ಮ ಶಿಕ್ಷಣ ಇಲಾಖೆಯ ಪರವಾಗಿ ಅನು ಮತ್ತು ತಂಡದವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ.
ಸರ್ಕಾರಿ ಕನ್ನಡ ಶಾಲೆಗಳು ನಮಗಾಗಿ ಉಳಿದಂಥ ಬಹುದೊಡ್ಡ ಆಸ್ತಿಗಳು. ಯಾಕಂದರೆ ನಾವೇನಿದ್ವಿ ಬಡವರು ನಿರ್ಗತಿಕರು ಅಂತ ಏನಿದ್ದೀವಿ, ಇಲ್ಲಿ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಕಲಿತಾ ಇದ್ದೀವಿ. ಮುಂದೊಂದು ದಿನ ನಾವು ಈ ಕನ್ನಡ ಶಾಲೆಗಳೇನಾದರೂ ಹಳಿದೋಗ್ಬಿಟ್ರೆ ಪತ್ರಿಕೆಗಳಲ್ಲಿ ಓದಬೇಕಾಗತ್ತೆ. ಬೇರೊಂದು ಖಾಸಗಿ ಶಾಲೆಗಳಲ್ಲಿ ಈ ಥರ ಕಲಿಸ್ತಿರ್ತಾರೆ, ಮಕ್ಕಳೇ ಇದು ಸರ್ಕಾರಿ ಕನ್ನಡ ಶಾಲೆಗಳು, ಇಲ್ಲಿ ಬಡವರು ನಿರ್ಗತಿಕರು ಇಲ್ಲೆಲ್ಲ ಓದ್ತಾ ಇದ್ರು, ಈಗ ಅವರೆಲ್ಲ ಈ ಶಾಲೆಗಳು ಮುಚ್ಚಿದ್ರಿಂದ ಅವರೆಲ್ಲ ಕೂಲಿ ಕೆಲಸಕ್ಕೆಲ್ಲ ತಿರುಗಾಡ್ತಾ ಇದ್ದಾರೆ, ಕೆಲಸ ಸಿಗದೆ ನಿರುದ್ಯೋಗಿಗಳಾಗಿದ್ದಾರೆ ಅಂತಂದ್ಬಿಟ್ಟು ಈ ಥರ ಒಂದು ಪರಿಸ್ಥಿತಿ ಬಂದೇ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಈ ಅಭಿಯಾನವನ್ನು ಯಾವುದೋ ಶೋಕಿಗಾಗಿನೋ ಎಲ್ಲೋ ಒಂದು ಕಡೆ ನೇಮ್ನ ಫೇಮ್ನ ಕ್ರಿಯೇಟ್ ಮಾಡ್ಕೋಬೇಕಂತ ಅಂದ್ಕೊಂಡು ನಾನು ಈ ಅಭಿಯಾನವನ್ನು ಕ್ರಿಯೇಟ್ ಮಾಡಿಲ್ಲ, ಈ ಅಭಿಯಾನಕ್ಕೆ ನಾನು ಬಂದಿಲ್ಲ. ನನ್ನ ಉತ್ತರ ಕರ್ನಾಟಕ ಭಾಗದಲ್ಲಿ ಬಾಲ್ಯ ವಿವಾಹಗಳು ತುಂಬ ಆಗ್ತಾ ಇದ್ವು. ಬಾಲ್ಯ ವಿವಾಹಕ್ಕೆ ಕಾರಣ ಏನಂತಂದರೆ, ಶಿಕ್ಷಣದಿಂದ ವಂಚಿತರಾದ ಜನಗಳು ಬಾಲ್ಯ ವಿವಾಹವನ್ನು ಮಾಡ್ತಿದ್ರು. ಅಲ್ಲಿ ಹಳ್ಳಿಗಳಲ್ಲಿ ಶಿಕ್ಷಣ ಇಲ್ದಿರೋ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ, ಮದುವೆ ಮಾಡಿ ಕಳಿಸ್ಬಿಡೋದು. ಅನಂತರ ಆ ಹೆಣ್ಮಕ್ಳ ಜೀವನ ಯಾವ ಥರ ಇರುತ್ತೆ ಅಂತ ಒಂದಿಷ್ಟು ವಿಧವೆಯರ ಜೀವನವನ್ನು ನಾನು ಕಂಡೆ, ಒಂದಿಷ್ಟು ನಿರುದ್ಯೋಗಿಗಳ ಜೀವನವನ್ನು ನಾನು ಕಂಡೆ, ಒಂದಿಷ್ಟು ವ್ಯಸನ ಮಾಡುವಂಥ ಯುವಕರನ್ನೆಲ್ಲ ಕಂಡೆ. ಅದನ್ನೆಲ್ಲ ಕಂಡುಬಿಟ್ಟು ಮನಗಂಡು ಒಂದಿಷ್ಟು ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಕಂಡು ನಾನು ಏನಾದರೂ ಒಂದು ಮಾಡಬೇಕಲ್ಲ ಅಂತ ನಾನು ಮುಂದೆ ಬಂದಿರೋ ಟೈಮಲ್ಲಿ ಮೊದಲು ನನಗೆ ಕಣ್ಣಿಗೆ ಕಂಡಿದ್ದು ಸರ್ಕಾರಿ ಕನ್ನಡ ಶಾಲೆಗಳು. ಆ ಒಂದು ಟೈಮಲ್ಲಿ ಈಗ ಒಂದು 4-5 ವರ್ಷದ ಟೈಮಲ್ಲಿ ಕನ್ನಡ ಶಾಲೆಗಳು ಮುಚ್ಚೋಯ್ತಾ ಇದೆ ಅಂತ ನಾನು ಪೇಪರಲ್ಲಿ ಕಂಡಿದ್ದೆ. ಅದಕ್ಕೆ ಮುಖ್ಯ ಕಾರಣಗಳೇನಂತಂದ್ಬಿಟ್ಟು ನಾನು ಶಾಲಾ ಶಿಕ್ಷಕರನ್ನ ವಿವರಿಸಿ ಕೇಳಿದಾಗ ತುಂಬ ಜನ ಈಗ ವೆಸ್ಟರ್ನ್ ಕಲ್ಚರ್ ಆಗಿರ್ಬೋದು, ಖಾಸಗೀಕರಣಕ್ಕೆ ಮಾರು ಹೋಗ್ಬಿಟ್ಟು ಇದು ಪ್ರೈವೇಟ್ ಸ್ಕೂಲ್ಗೆಲ್ಲ ಮಕ್ಕಳನ್ನ ಕಳಿಸ್ತಿದಾರಮ್ಮ, ಕನ್ನಡ ಶಾಲೆಗೆ ಮಕ್ಕಳು ಬರ್ತಿಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಶಿಕ್ಷಕರೇ ಆದಾಗ ನಾನು ಪಾಲಕರ ಹತ್ರ ಹೋಗ್ಬಿಟ್ಟು ಕೇಳಿದೆ, ನಿಮ್ಮ ವಿಫಲತೆಗೆ ಏನು ಕಾರಣ, ಈ ಥರ ಶಾಲೆಗಳಿಗೆ ಯಾಕೆ ಕಳಿಸ್ತಾ ಇಲ್ಲ ನೀವು, ಪ್ರೈವೇಟ್ ಶಾಲೆಗೆ ಯಾಕೆ ಕಳಿಸ್ತಾ ಇದ್ದೀರಾ, ಸರ್ಕಾರದಿಂದ ಇಷ್ಟೆಲ್ಲ ಸೌಲಭ್ಯಗಳಿದ್ರು ನೀವು ಯಾಕೆ ಬಳಸ್ಕೋತಾ ಇಲ್ಲ ಅಂತ. ಇಲ್ಲಮ್ಮ, ಸರ್ಕಾರಿ ಕನ್ನಡ ಶಾಲೆಗಳಲ್ಲಿ ಕಳಪೆ ಕಾಮಗಾರಿ ಇರುತ್ತೆ, ಶಾಲೆಯಲ್ಲಿ ಶೌಚಾಲಯಗಳಿರಲ್ಲ, ಉತ್ತಮ ಟೀಚರ್ಸ್ಗಳಿರೋದಿಲ್ಲ, ಟೀಚರ್ಸ್ ಇದ್ರೂ ಏನು ಕಲಿಸ್ತಾರೋ ಗೊತ್ತಾಗಲ್ಲ. ಕೆಲವೊಂದು ಶಾಲೆಗಳಲ್ಲಿ ನಾನು ಕಂಡಂತೆ ಕೆಲವೊಂದು ಶಾಲೆಗಳಲ್ಲಿ ಈ ಥರ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಸರಿಯಾಗಿರಲ್ಲ, ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೂಡ ಸಿಗ್ತಾ ಇಲ್ಲ. ಇದರಿಂದ ಮತ್ತೆ ಇವತ್ತು ನಾಳೆ ಬಿದ್ದೋಗುವಂಥ ಈ ಶಾಲೆಯಲ್ಲಿ ನನ್ನ ಮಕ್ಕಳು ಹೇಗೆ ಕಲಿಯೋದು, ನಾವಂತೂ ಕಲಿಯೋಕ್ಕಾಗ್ಲಿಲ್ಲ, ನಾವಂತೂ ದಡ್ರಾದ್ವಿ, ನನ್ನ ಮಕ್ಕಳಾದ್ರೂ ಕಲ್ತ್ಬಿಟ್ಟು ಅವರು ಮುಂದೆ ಚೆನ್ನಾಗಿ ಉತ್ತಮ ನಾಗರಿಕರಾಗಿ ಬದುಕಲಿ ಅಂತ ಅಂದ್ಬಿಟ್ಟು ನಾವು ಕಳಿಸ್ತಾ ಇದೀವಿ ಅಂತ ಆ ಒಂದು ಹಳ್ಳಿ ಜನ, ಆ ಪಾಲಕರು, ಪೋಷಕರೆಲ್ಲ ನನಗೆ ಈ ವಿಷಯವನ್ನ ತಿಳಿಸಿದ್ರು. ನಾನು ಮೊದಲು ಸರ್ಕಾರಿ ಕನ್ನಡ ಶಾಲೆಗಳು ಉಳಿಬೇಕಂದ್ರೆ ಮಕ್ಕಳಿಗೆ ಓದಂತ ಒಂದು ವಾತಾವರಣ ಕ್ರಿಯೇಟ್ ಆಗ್ಬೇಕಂದ್ರೆ ಮೊದಲು ಪರಿಸರ ಸ್ವಚ್ಛತೆ. ನನ್ನ ಹತ್ರ ಹಣ ಇದ್ದಿಲ್ಲ, ಆದರೆ ನನ್ನಲ್ಲಿ ಶಕ್ತಿ ಇತ್ತು, ನಾನು ಕೆಲಸ ಕಾರ್ಯಗಳನ್ನೆಲ್ಲ ಮಾಡ್ಬೋದಲ್ವಾ. ಹೋಗ್ಬಿಟ್ಟು ಶಾಲೆನೆಲ್ಲ ಕ್ಲೀನ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ, ಟಾಯ್ಲೆಟ್ ಕ್ಲೀನ್ ಮಾಡೋದು, ಶಾಲೆ ಕ್ಲೀನ್ ಮಾಡೋದು. ತದಾದ ನಂತರ ಶಾಲೆ ಕ್ಲೀನ್ ಮಾಡಿದೆ, ಮಾಸಿ ಹೋದಂಥ ಗೋಡೆಗಳನ್ನು ಕಂಡೆ. ಈ ಥರ ಗೋಡೆಗಳು ಹಾಳಾಗಿದ್ದಾವೆ ಮಕ್ಕಳಿಗೆ ಒಂಥರ, ಯಾಕಂದರೆ ನಮ್ಮ ಪರಿಸರ ಹೇಗಿರುತ್ತೆ ಆ ಥರನೇ ನಮ್ಮ ಮೈಂಡ್ ಇರುತ್ತೆ. ನಾನು ಪ್ರಯತ್ನ ಮಾಡಿಕೊಂಡೆ, ಅಂದರೆ ನನ್ನ ಸ್ನೇಹಿತರೊಟ್ಟಿಗೆ ನಾನು ಸಾಲ ತಗೊಂಡು ಹಿಂಗೆ ಒಂದು ಶಾಲೆ, 2 ಶಾಲೆ, 3 ಶಾಲೆ ಅಂತ ಒಂದು 10 ಶಾಲೆಗಳನ್ನು ನಾನು ಮಾಡಿದೆ. ಅಷ್ಟೊತ್ತಿಗೆ ಜನಗಳಿಗೆಲ್ಲ ಗೊತ್ತಾದೆ. ಈಗ ನಾನು ನಿಮ್ಮೂರು ಜನಗಳಿಗೆ ನನ್ಗೆ ಗೊತ್ತಿಲ್ಲ, ಎಲ್ಲಿಂದನೋ ಬಂದ್ಬಿಟ್ಟು ನಿಮ್ಮೂರು ಶಾಲೆಗೆ ನಾನು ಬಣ್ಣ ಬಳಿತೀನಿ, ನೀವು ನನಗೆ ದುಡ್ಡು ಕೊಡಿ ಅಂತಂದರೆ ನೀವು ಕೊಡಲ್ಲ, ಯಾರಂತಾನೆ ಗೊತ್ತಿರಲ್ಲ. ಈಗ ಸುಮಾರು ಜನ ಈಗ NGO ಥ್ರೋಲಿ, ಅಮ್ಮ ನಾನು ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ, ಈಗ ಯಾರ್ಯಾರು ಈ ಶಾಲೆಗೆ ಹಣವನ್ನು ಕೊಟ್ಬಿಟ್ಟು ಈ ಶಾಲೆಗೆ ಇಷ್ಟು ಸೌಂದರ್ಯೀಕರಣಕ್ಕೆ ಕಾರಣರಾಗಿದ್ದೀರಲ್ಲ, ಈ ಶಾಲೆ ಫೋಟೋಗಳನ್ನ ಹಾಕೊಂಡು ನನ್ಗೆ ಯಾವುದೇ NGO ಇಲ್ಲ, ನನ್ಗೆ ಯಾವುದೇ ಪ್ರತಿಷ್ಠಾನ ಟ್ರಸ್ಟ್ ಅಂತ ಯಾವುದೂ ಇಲ್ಲ. ಈಗ ಈ ಹುಡುಗಿ ಇಲ್ಲಿ ಫೋಟೋಗಳನ್ನು ಇಲ್ಲಿ ಕೆಲಸ ಮಾಡಿ ಫೋಟೋಗಳನ್ನು ತಗೊಂಡು ಎಲ್ಲೋ ಫಂಡ್ ರೈಸ್ ಮಾಡ್ಕೊಡ್ತಾಳೆ ಅನ್ನೋಕ್ಕೆ ಅದೆಲ್ಲ ಇಲ್ಲ. ನಾವು ಫ್ರೀ ಆಫ್ ಕಾಸ್ಟಲ್ಲಿ ಕೆಲಸ ಮಾಡ್ತಿದ್ದೀವಿ, ಹೋಗ್ತಿದ್ದೀವಿ. ಈ ಶಾಲೆಗೆ ದೇಣಿಗೆ ನೀಡಿದಂಥ ಎಲ್ಲ ಗಣ್ಯರಿಗೆ ನಾನು ಧನ್ಯವಾದ ಅರ್ಪಿಸ್ತೀನಿ. ವಿಶೇಷವಾಗಿ ನಾನು ಈ ಶಾಲೆಯಲ್ಲಿ ಏನು ಕೆಲಸ ಮಾಡಿಲ್ಲ, ನನ್ನ ತಂಡ ಕೆಲಸ ಮಾಡಿರೋದು. ನನಗೆ ಅನಾರೋಗ್ಯ ಕಾರಣದಿಂದ ನಾನು ಏನೂ ಮಾಡೋಕ್ಕಾಗಲಿಲ್ಲ. ಇದೇ ಶಾಲೆಗೋಸ್ಕರ ನಾನು ಊರೂರು ತಿರುಗಿ ಒಂದಿಷ್ಟು ಶಾಲೆಯಲ್ಲಿ ವಾಶ್ರೂಮ್ಸ್ ಎಲ್ಲ ಇರಲ್ಲ ಅಂದ್ಬಿಟ್ಟು ಊಟ ತಿಂಡಿ ಬಿಟ್ಬಿಟ್ಟೆ, ನೀರು ಕೂಡ ಕುಡಿಯೋದು ಬಿಟ್ಬಿಟ್ಟೆ. ಅದರಿಂದ ನನಗೆ ಓವರ್ ಗ್ಯಾಸ್ಟ್ರಿಕ್ ಆಗಿ ಲೋ BP ಆಗಿಬಿಡ್ತು. ನಾನು ತುಂಬ ಸಫರ್ ಆಗಿಬಿಟ್ಟೆ, ವೀಕ್ ಆಗಿಬಿಟ್ಟೆ. ಆದರೂ ಕೂಡ ನಾನು ಎದೆಗುಂದಿದ್ರು ನನ್ನ ತಂಡ ನನಗೆ ಶಕ್ತಿ ಕೊಡ್ತಾ, ಅವರೆಲ್ಲ ನೀನು ಇಲ್ಲದೆ ಇದ್ರು ನಾನು ಇಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು, ನೋಡಿ ನಾನು ಇಲ್ಲ ಅಂದ್ರೂ ನಾಯಕನಿಲ್ಲದ ಸಮಾಜ ನಿರ್ಮಾಣ ಆಗ್ಬೇಕನ್ನೋದು ನನ್ನ ಕನಸು. ನೋಡಿ, ನಾಯಕನಿಲ್ಲದ ಒಂದು ಸಮಾಜ ನಿರ್ಮಾಣ ಆಗಿದೆ ಅನ್ನೋಕ್ಕೆ ನನ್ನ ತಂಡ ಕಾರಣ.
ಯಾಕಂದರೆ ಸುಮಾರು ಜನ ಸರ್ ಹೇಳ್ತಾ ಇದ್ರು ಬರೀ ಅನು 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 ಅಂತಂದ್ಬಿಟ್ಟು. ಅನು ಏನೂ ಇಲ್ಲ, ಅನು ಏನನ್ನೋದನ್ನು ನನ್ನ ತಂಡ ತಿಳಿಸ್ಕೊಟ್ಟಿದೆ. ಪ್ರತಿ ಸಾರಿ ನನಗೆ ಸನ್ಮಾನಗಳಾದಾಗ ನಾನು ವೇದಿಕೆ ಮೇಲೆ ಹೋದಾಗ ನನಗೊಬ್ಬಳಿಗೆ ಖುಷಿಯಾಗುತ್ತೆ, ನನ್ನ ತಂದೆ ತಾಯಿ ಖುಷಿ ಪಡ್ತಾರೆ, ನನ್ನ ಕುಟುಂಬಸ್ಥರು ಖುಷಿ ಪಡ್ತಾರೆ. ಆದರೆ ಕೆಲಸ ಕಾರ್ಯ ಮಾಡೋರು, ಒಬ್ಬ ವ್ಯಕ್ತಿ ಬೆಳಿಬೇಕಂತಂದರೆ ಒಬ್ಬ ಕಾರ್ಯಕರ್ತನಿಂದ ಹಿಡಿದು ಒಬ್ಬ ಕೂಲಿ ಕಾರ್ಮಿಕನವರೆಗೂ ಒಂದು ಶ್ರಮ ಇರುತ್ತೆ. ಆದರೆ ಬಿಲ್ಡಪ್ ತೊಗೊಳ್ಳೋದು ಯಾರು? ನಮ್ಮಂಥ ನಾಯಕರು. ಆ ಒಂದು ಸಮಾಜ ನಿರ್ಮಾಣ ಆಗಬಾರ್ದು ಅಂದ್ಬಿಟ್ಟು ನನ್ನ ತಂಡದ ಸಹಕಾರದಿಂದ ನಾನು ಇಷ್ಟೆಲ್ಲ ಮುಂದೆ ಬಂದಿದ್ದೀನಿ. ಅವರೆಲ್ಲ ಹಗಲು ರಾತ್ರಿ ಕಷ್ಟಪಟ್ಬಿಟ್ಟು ಇಷ್ಟೆಲ್ಲ ಶ್ರಮ ವಹಿಸ್ತಾರೆ. ಆದ್ದರಿಂದ ನಾನು ವೇದಿಕೆಗಳನ್ನು ಅಲಂಕರಿಸಲ್ಲ. ಯಾಕಂದರೆ ಸುಮಾರು ಜನ ಎಲ್ಲೋ ಒಂದು ಕಡೆ ವೇದಿಕೆಗಳಂದರೆ ಕೇವಲ ನಮ್ಮಂಥವ್ರು ಮಾತ್ರ, ಬೆಳೆದವ್ರು ಮಾತ್ರ ಕರೀತಾರೆ. ಆದ್ರೆ ನನ್ನ ತಂಡದ ಸದಸ್ಯರನ್ನ ಒಬ್ಬೊಬ್ರನ್ನ ಕೂಡಿಸ್ಬೋದಲ್ಲ, ಅವ್ರಿಗೊಂದು ಅವಕಾಶ ಕೊಡಬೇಕಲ್ಲ, ಅದು ಸಿಗಲ್ಲ. ಅದು ನನಗೆ ತುಂಬ ಬೇಜಾರು. ನಾನು ಸುಮಾರು ಕಡೆ ನಾನು ವೇದಿಕೆಗಳಿಗೆ ಯಾಕೆ ಹೋಗಲ್ಲ, ಸನ್ಮಾನಗಳನ್ನು ಯಾಕೆ ಸ್ವೀಕರಿಸಲ್ಲ ಅಂದರೆ ನನ್ನ ತಂಡಕ್ಕೆ ಸಿಗದಿರೋ ಒಂದು ಮರ್ಯಾದೆ ನನಗೆ ಯಾಕೆ ಅಂತ. ಪ್ರತಿ ಸಾರಿ ನನ್ನ ತಂದೆ ತಾಯಿ ಖುಷಿ ಪಡಬೇಕಾ? ನನ್ನ ತಂದೆ ತಾಯಿಗೂ ಇನ್ನು ನನ್ನ ಅಕ್ಕ ಅನ್ನೋ ಒಂದು ಹೆಸರು ಬೆಳೆದಿರೋದ್ರಿಂದ ಅವ್ರಿಗೊಂದು ಖುಷಿ ಇರುತ್ತೆ, ಹೆಮ್ಮೆ ಇರುತ್ತೆ. ಆದರೆ ನನ್ನಿಂದ ಬಂದ್ಬಿಟ್ಟು ಇಷ್ಟೆಲ್ಲ ಶ್ರಮಪಟ್ಟು ಕೆಲಸ ಮಾಡ್ತಿದ್ರಲ್ಲ, ಅವ್ರ ತಂದೆ ತಾಯಿಗೆ ಏನು ಉಡುಗೊರೆ ಅಂತ. ಅದಕ್ಕೆ ನನ್ನ ನಾಯಕನಿಲ್ಲದ ಒಂದು ಸಮಾಜ ನಿರ್ಮಾಣ ಆಗಬೇಕು, ಪ್ರತಿಯೊಬ್ಬರು ನಾಯಕರಾಗಬೇಕು, ಪ್ರತಿಯೊಬ್ಬರು ಕೆಲಸ ಕಾರ್ಯಗಳನ್ನು ಮಾಡಬೇಕು. ನಾನು ಸುಮಾರು 23 ಜಿಲ್ಲೆಗಳನ್ನು ನಾನು ಸಂಚರಿಸಿದ್ದೀನಿ. ನಮಗೆ ಈ ಶಾಲೆ ಆ ಶಾಲೆ ಅಂತೆಲ್ಲ ಎಲ್ಲಿ ಕರೆ ಬರುತ್ತೆ ಅಲ್ಲಿ ಹೋಗ್ತಾ ಇರ್ತೀವಿ. ಈ ಶಾಲೆ ನಮಗೆ ಲೆಕ್ಕದಲ್ಲಿ ಇದ್ದಿಲ್ಲ. ಅಂದರೆ ಸುಮಾರು ಶಾಲೆಗಳು ಪೆಂಡಿಂಗ್ ಇದೆ, ಈಗ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಬಂದ್ಬಿಟ್ಟಿದೆ. ಅಂದರೆ ಹೆಂಗಂದ್ರೆ, ಬಣ್ಣ ಬಳಿಯೋರು ಬಂದರೆ ನಮ್ಮ ಶಾಲೆ ಕರ್ಸೋಣ, ನಿಮ್ಮ ಶಾಲೆ ಕರ್ಸೋಣ, ಪಾಪ ದುಡ್ಡು ತಗೊಳ್ಳಲ್ಲ ಏನಿಲ್ಲ, ಬೆಳಿತಾರೆ ಹೋಗ್ತಾರೆ ಅಂತ ಆ ಥರನೂ ಕರೆಸ್ಕೋತಾರೆ. ಕೆಲವರು ಸಾಮಾಜಿಕ ಮನೋಭಾವದಿಂದನೂ ಕರೆಸ್ಕೋತಾರೆ ನಮ್ಮನ್ನು. ಈ ಶಾಲೆಗೆ ನಾವು ರಮೇಶ್ ಸರ್ ಶಾಲೆ ಮಾಡಿರುವಾಗ ಕಲ್ಕೂರು ಶಾಲೆನ ಇಲ್ಲಿ ಕರ್ಸ್ಕೊಂಡ್ಬಿಟ್ಟು ಈ ಶಾಲೆಯ ಸೌಂದರ್ಯೀಕರಣಕ್ಕೆ ಅವ್ರು ಕಾರಣರಾಗಿದ್ದಾರೆ. ನಮ್ಮ ಜೊತೆ ಸತತ ಕಾಂಟ್ಯಾಕ್ಟಲ್ಲಿದ್ದಾರೆ, ನಮಗೆ ಮಾರ್ಗದರ್ಶನ ಕೂಡ ಕೊಡ್ತಾರೆ. ಅವ್ರಿಗೆ ನಾನು ಧನ್ಯವಾದವನ್ನು ವ್ಯಕ್ತಪಡಿಸ್ತೀನಿ ಸರ್. ಮತ್ತು ಸರ್ಕಾರಿ ಕನ್ನಡ ಶಾಲೆಗಳಲ್ಲಿ ನನ್ನ ಉದ್ದೇಶ ಏನಂದರೆ, ನಾನು ತುಂಬ ಆಯಾಮಗಳನ್ನು, ಯೋಜನೆಗಳನ್ನು ಇಟ್ಕೊಂಡ್ಬಿಟ್ಟು, ಯೋಚನೆಗಳನ್ನು ಇಟ್ಕೊಂಡು ಈ ಒಂದು ರಂಗಕ್ಕೆ ಬಂದಿರೋದು. ಕೇವಲ ಸರ್ಕಾರಿ ಕನ್ನಡ ಶಾಲೆಗಳಿಗೆ ಸುಣ್ಣ ಬಣ್ಣ ಬಳಿಯೋದ್ರಿಂದ ಏನು ಮಕ್ಕಳು ಬಂದುಬಿಡ್ತಾರಾ, ಇದರಿಂದ ಅಭಿವೃದ್ಧಿ ಆಗ್ಬಿಡುತ್ತೆ ಅಂತಲೂ ನನಗೆ ಸುಮಾರು ಜನ ಕ್ವಶನ್ ಮಾಡ್ತಾರೆ. ಯಾಕಂದರೆ ನನ್ನಿಂದ ಏನು ಸಾಮರ್ಥ್ಯ ಇದೆ ಅದನ್ನು ಮೊದಲು ಬೇಸಿಕ್ ನೀಡ್ ಏನು ಬೇಕೋ ಅದನ್ನು ನಾನು ಪ್ರೊವೈಡ್ ಮಾಡ್ತಾ ಇದ್ದೀನಿ. ಯಾರು ಧನಿಕರಿದ್ದೀರಾ ಅವರು ನಮ್ಮ ಶಾಲೆಗಳಿಗೆ ಕಂಪ್ಯೂಟರ್ ಒದಗಿಸ್ಕೊಡಿ, ಫ್ಲಾಪಿ ಒದಗಿಸ್ಕೊಡಿ, ನಮ್ಮ ಶಾಲೆಗೆ ಬೇಕಾಗಿರೋಂಥ ಆಟೋಪಕರಣ, ಪೀಠೋಪಕರಣಗಳನ್ನು ಒದಗಿಸ್ಕೊಡಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ನಾನೊಂದು ಹೆಣ್ಣು, ನನ್ನಿಂದ ಏನಾಗುತ್ತೆ ಆ ಒಂದು ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ಎಷ್ಟೋ ಶಾಲೆಗಳಲ್ಲಿ ಆಟೋಪಕರಣ ಇಲ್ಲ, ಪೀಠೋಪಕರಣ ಇಲ್ಲ ಸರ್. ಮತ್ತೆ ಮುಂದಿನ ದಿನಗಳಲ್ಲಿ ಈ ಶಾಲೆಯ ದಾಖಲಾತಿ ಹೆಚ್ಚಾಗಬೇಕು ಸರ್. ಅದಕ್ಕೆ ನೀವು ತುಂಬ ಶ್ರಮ ವಹಿಸ್ಬೇಕು. ಇದು ನನ್ನ ವಿನಯಪೂರ್ವಕ ವಿನಂತಿ. ಯಾಕಂದರೆ ನಾವು ಸುಮ್ಮನೆ ಬಂದು ಒಂದೆರಡು ಫೋಟೋ ತಗೊಂಡು ಅಲ್ಲೊಂದಿಷ್ಟು ಬಿಲ್ಡಪ್ ತೊಗೊಂಡು ಒಂದೆರಡು ಒಳ್ಳೆ ಮಾತು ಅದಲ್ಲ, ನಮಗೆ ಬೆಳವಣಿಗೆ ಆಗಬೇಕು, ಅವೇರ್ನೆಸ್ ಕ್ರಿಯೇಟ್ ಆಗಬೇಕು. ನಾನು ಇದರಿಂದ ಯಾವುದೇ ರಾಜಕೀಯ ಹೋಗ್ಬಿಟ್ಟು ದೊಡ್ಡದಾಗಿ ಬೆಳೆದು ಏನೋ ಆಗಬೇಕನ್ನೋದು ನನ್ನ ತಲೆಯಲ್ಲಿಲ್ಲ. ನಾನು ಪರ್ಸ್ನಲಾಗಿ ಪ್ರವೃತ್ತಿ ಹೊಂದಬೇಕಂತೂ ನಾನು ಈ ಒಂದು ಕೆಲಸಕ್ಕೆ ನಾನು ಜಾಯ್ನ್ ಆಗಿಲ್ಲ. ನಾನು ಬಂದಿರೋದು ಸಮಾಜದಲ್ಲಿ ದುಡಿತಾ ಇದೆ. ಹಳ್ಳಿಗಳಲ್ಲಿ ಅಪ್ಪ ಅಮ್ಮಂದರು ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ. ಈಗ ನೋಡಿ, ನಾವೆಲ್ಲ ಸ್ಮಾರ್ಟ್ ವರ್ಕ್ ಮಾಡ್ತೀವಿ. ನಾವು ಎಲ್ಲಿ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಆರಾಮಾಗಿ AC ರೂಮಲ್ಲಿ ಕೂತ್ಕೊಂಡ್ಬಿಟ್ಟು ನಾವು ದುಡಿತೀವಿ. ಆದರೆ ನನ್ನ ತಂದೆ ತಾಯಂದಿರು, ಇಲ್ಲಿ ತಂದೆ ತಾಯಂದಿರು ಏನಿದ್ದಾರೆ, ಅವರು ಬಿಸಿಲಲ್ಲಿ ಕೆಲಸ ಮಾಡಿಬಿಟ್ಟು ಕಷ್ಟಪಡ್ತಿದ್ದಾರೆ. ಅಂಥವ್ರಿಗೋಸ್ಕರ ನಾವು ಚೆನ್ನಾಗಿ ಉತ್ತಮ ನಾಗರಿಕರಾಗಿ ಬದುಕಿ ಅಪ್ಪ ಅಮ್ಮನ ನೋಡ್ಕೋಬೇಕನ್ನೋದೇ ನನ್ನ ಉದ್ದೇಶ. ಆದರೆ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಭಾವನೆಗಳಿರ್ತವೆ. ಈಗ ಪ್ರೈವೇಟ್ ಶಾಲೆಯಲ್ಲಿ ಓದೋ ಮಕ್ಕಳಿಗೂ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಓದೋ ಮಕ್ಕಳಿಗೂ ಒಂದಿಷ್ಟು ವೇರಿಯೇಷನ್ ಇರುತ್ತೆ. ಹೆಂಗಂದರೆ, ಹಾಗಂತ ನಾನು ಶ್ರೀಮಂತ ವರ್ಗದ ಜನರನ್ನು ನಾನು ದೂಷಿಸ್ತಿಲ್ಲ. ಅವರು ಚೆನ್ನಾಗಿ, ಅವರು ಬ್ಯಾಕ್ಗ್ರೌಂಡ್ ಹೆಂಗಿರುತ್ತೆ, ಅವರು ದುಡ್ಕೊಂಡು ಅವರು ಚೆನ್ನಾಗಿ ಬೆಳೆದಿರ್ತಾರೆ. ಈಗ ಒಂದು ಹುಡುಗಿನ ಇಲ್ಲ ಒಂದು ಹುಡುಗನ ಇಟ್ಕೊಳ್ಳೋಣ. ಈಗ ಒಬ್ಬ ಬಡವ ಮತ್ತು ಒಬ್ಬ ಶ್ರೀಮಂತನ ಮಗ ಒಂದೇ ಶಾಲೆಗೆ ನಾವು ಹಾಕ್ಬಿಟ್ವಿ. ಆಮೇಲೆ ಏನಾಯ್ತು, ನಮ್ಮ ಮನೇಲಿ ಓದ್ತಕ್ಕಂಥ ಹುಡುಗ ಆ ಶ್ರೀಮಂತನ ಮಗ ಏನಿರುತ್ತೆ ಅವ್ರು ಚೆನ್ನಾಗಿರೋ ಬ್ಯಾಗು ಬಟ್ಟೆನೆಲ್ಲ ಕೊಡಿಸ್ತಿರ್ತಾರೆ. ಆದ್ರೆ ನಮ್ಮ ಮಕ್ಳು ಏನು ಅನ್ಕೊಂತಿರ್ತಾರೆ, ಓ ನಾನು ಇವ್ರ ಹೊಟ್ಟೆಲಿ ಹುಟ್ಬಿಟ್ಟೆ ತಪ್ಪು ಮಾಡ್ಬಿಟ್ನ, ಅವರಪ್ಪ ನೋಡಿ ಇಷ್ಟು ಒಳ್ಳೆ ಬಟ್ಟೆ ತಂದು ಕೊಡ್ತಾನೆ, ಇಷ್ಟು ಒಳ್ಳೆ ಬ್ಯಾಗು, ಇಷ್ಟು ಚೆನ್ನಾಗಿದ್ದಾರೆ, ಇಷ್ಟು ಒಳ್ಳೆ ಬೈಕ್ ಇದೆ, ನನ್ನ ಹತ್ರ ಇಲ್ಲ ಅಂದ್ಬಿಟ್ಟು ಮಕ್ಕಳುಗಳಲ್ಲಿ ಭಾವನೆಗಳೇ ಬರಲ್ಲ. ತಂದೆ ತಾಯಿ ಮುಂದೋಗಿ ಅವರಪ್ಪ ಅದು ಕೊಡಿಸಿದ್ರೆ ನನಗೆ ಅದು ಕೊಡಿಸಿ ಇದು ಕೊಡಿಸಿ ಅನ್ನೋಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ವೇರಿಯೇಷನ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಖಾಸಗಿ ಶಾಲೆಗಳನ್ನು, ನಾನು ಶ್ರೀಮಂತ ವರ್ಗದ ಜನಗಳನ್ನು ನಾನು ದೂಷಿಸ್ತಾ ಇಲ್ಲ. ಅಂದರೆ ನಮಗಾಗಿ ಅಂತಲೇ ನಮ್ಮ ಕನ್ನಡ ಶಾಲೆಗಳು ನಿರ್ಗತಿಕರಿಗೆ, ಬಡ ಮಕ್ಕಳಿಗೆ ಅಂತಂದ್ಬಿಟ್ಟು ಸರ್ಕಾರದಿಂದ ಏನು ಸೌಲಭ್ಯಗಳು ಸಿಗ್ತಿದ್ದಾವೆ, ಆ ಶಾಲೆಯಲ್ಲಿ ನಾವು ಸಮಪಾಲ ಕಲಿತ್ರೆ ನಮ್ಗೆ ಯಾವುದೇ ಭಾವನೆಗಳಿರಲ್ಲ. ನಾವು ನಮ್ಮ ತಂದೆ ತಾಯಿ ನೋಡ್ಕೊಂತ ಕಷ್ಟ ಕಾರ್ಪಣ್ಯಗಳನ್ನು ಕಂಡಿರ್ತೀವಿ. ಈ ಸಡನ್ ಆಗಿ ನಾವು ನಾರ್ಮಲ್ ಆಗಿರೋ ಜನಗಳು ಶ್ರೀಮಂತ ವರ್ಗದ ಜನಗಳ ಜೊತೆ ಬೆರೆಯೋಕೆ ಹೋದಾಗ ಅವ್ರ ಒಂದು ಜೀವನ ಶೈಲಿಗೂ ನಮ್ಮ ಜೀವನ ಶೈಲಿಗೂ ವೇರಿಯೇಷನ್ ಇರುತ್ತೆ. ಅವಾಗ ನಮ್ಮಲ್ಲಿ ಭಾವನೆಗಳು ಹೋಗ್ಬಿಡುತ್ತೆ. ಈ ಸುಮಾರು ಜನ ಶ್ರೀಮಂತ ವರ್ಗದವರು ಮಕ್ಕಳು ಏನಿದ್ದಾರೆ ಅವ್ರ ತಂದೆ ತಾಯಿಗಳನ್ನ ವೃದ್ಧಾಶ್ರಮಕ್ಕೆಲ್ಲ ಕಳಿಸಿಲ್ಲ. ನಮ್ಮಂಥ ಮಿಡ್ಲ್ ಕ್ಲಾಸ್ ಏನಿದೆ ಅವರೇ ಕಳಿಸೋದು. ಯಾಕಂದ್ರೆ ಅಲ್ಲಿ ವೇರಿಯೇಷನ್ ಆಗಿರುತ್ತೆ. ಅಪ್ಪ ಅಮ್ಮ ಕಷ್ಟಪಟ್ಬಿಟ್ಟು ನಾವು ಓದಿಲ್ಲ, ನನ್ನ ಮಕ್ಕಳಾಗಲಿ ಖಾಸಗಿ ಶಾಲೆಗಳಲ್ಲಿ ಚೆನ್ನಾಗಿ ಓದಲಿ ಅಂತ ಅಂದ್ಬಿಟ್ಟು ಕಳಿಸ್ಬಿಡೋದು. ಇವರು ಆ ಕಡೆ ಜನಗಳನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಇವ್ರು ಹೆಂಗೆಂಗೋ ಬದುಕಂತ ಹೆಂಡ್ತಿ ಮಾತು ಕೇಳ್ಕೊಂಡ್ಬಿಟ್ಟು ಅಪ್ಪ ಅಮ್ಮನ ಕಳಿಸ್ಬಿಡ್ತಾರೆ. ಇವ್ರು ಶ್ರೀಮಂತ ಜನಗಳು ಯಾರು ಕೂಡ ಅಪ್ಪ ಅಮ್ಮನ್ನ ವೃದ್ಧಾಶ್ರಮಗಳಿಗೆಲ್ಲ ಕಳಿಸಲ್ಲ, ಅನಾಥಾಶ್ರಮಗಳಿಗೆ ವೃದ್ಧಾಶ್ರಮಗಳಿಗೆ ಕಳ್ಸೋದು ಯಾರು? ನಮ್ಮಂಥ ಮಧ್ಯಮ ವರ್ಗದವರು. ಇಲ್ಲೇ ಶಿಕ್ಷಣದಲ್ಲಿನೇ ನಾವು ತಿಳ್ಕೊಳ್ಳೋದ್ರಲ್ಲಿನೇ ವೇರಿಯೇಷನ್ ಆದಾಗಲೇ ಇದರ ಒಂದಿಷ್ಟು ಸಮಾಜದಲ್ಲಿ ಘಟನೆಗಳು ನಡೆಯೋಕ್ಕೆ ಸಾಧ್ಯವಾಗುತ್ತೆ. ಹೀಗೆ ನಾನು ಬಂದಿದ್ದೇನೆ. ಇದಕ್ಕೆಲ್ಲ ನನಗೆ ಧೈರ್ಯ ಸ್ಫೂರ್ತಿ ಅಂತಂದರೆ ನನ್ನ ತಂಡನೇ, ನನಗೆ ಅವರು ಯೋಧರಿದ್ದಂಗೆ. ನಾನು ನಿಮ್ಮೂರು ಶಾಲೆನೇ ಇವತ್ತು ಮಾಡಿದ್ದೀನಿ, ಒಂದೆರಡು ಮಾತಾಡಿದೆ, ಏನೋ ಒಂದೆರಡು ಸನ್ಮಾನಗಳನ್ನು ಸ್ವೀಕರಿಸಿದೆ, ಅದು ಮುಗ್ದೋಯ್ತು ಅನ್ಸಲ್ಲ. ನೆಕ್ಸ್ಟ್ ಶಾಲೆಗಳಿಗೆ ಜನ ಬರ್ಬೇಕು, ಮಕ್ಕಳು ಬರಬೇಕು, ಮಕ್ಕಳು ಕಲಿಬೇಕು, ಉತ್ತಮ ಶಿಕ್ಷಣ ಸಿಗಬೇಕು, ಸರ್ಕಾರದಿಂದ ಅನುದಾನ ಬರಬೇಕು. ನಾನು ಇದನ್ನು ಇಲ್ಲಿಗೆ ಬಿಡೋದಿಲ್ಲ. ಮುಂದೆ ನಾನು ದೊಡ್ಡ ಮಟ್ಟದ ಒಂದು ಪಾದಯಾತ್ರೆಯನ್ನು ಕೂಡ ನಾನು ಕೈಗೊಳ್ತಾ ಇದ್ದೀನಿ. ಅಂದರೆ ಸರ್ಕಾರಿ ಶಾಲೆಗಳಿಗೆ ಇದು ಹೆಚ್ಚಿನ ಅನುದಾನ ಬರಬೇಕು, ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗಬೇಕು, ಮತ್ತು ಕಳಪೆ ಕಾಮಗಾರಿ, ಸಾರ್ವಜನಿಕ ಪ್ರದೇಶಗಳು ಏನಿದ್ದಾವೆ ಆಸ್ಪತ್ರೆಯಿಂದ ಹಿಡಿದು ಎಲ್ಲೂ ಕೂಡ ಕ್ವಾಲಿಟಿ ಇಲ್ಲ, ಯಾವುದು ಕೂಡ ಕ್ವಾಲಿಟಿ ಇಲ್ಲ. ಅದೆಲ್ಲ ಕ್ವಾಲಿಟಿ ಸಿಗಬೇಕು. ಯಾಕಂದರೆ ನಮ್ಮ ಭಾರತ ದೇಶ ಹಳ್ಳಿಗಳ ದೇಶ, ಮುಂದುವರಿತಿದ್ದ ದೇಶ ಅಂತಂದ್ಬಿಟ್ಟು ಹೇಳ್ತಾರೆ, ಅಭಿವೃದ್ಧಿ ಹೊಂದುತ್ತಿದೆ ಅಂತಾರೆ, ಏನೂ ಇಲ್ಲ. ನಾವೇನಾದ್ರು ಹೆಚ್ಚು ಕಮ್ಮಿ ಮಾತಾಡ್ಬಿಟ್ರೆ ನಾವು ದೇಶದ್ರೋಹಿಗಳಾಗ್ಬಿಡ್ತೀವಿ. ಆದರೆ ನಾವು ಪ್ರಗತಿ ಪಥದಲ್ಲಿ ಏನು ಬೇಕು, ನಾವು ಪ್ರಗತಿ ಪಥದಲ್ಲಿ ಸಾಗೋಕ್ಕೆ ಅದನ್ನು ನಾವು ಮುಂದುವರಿಸ್ಬೇಕು, ಅದನ್ನು ನಾವು ಮಾಡಬೇಕು. ಎಲ್ಲರೂ ನಾವು ಮಾನವರಾಗಿರಬೇಕು, ಮಾನವತಾವಾದಿಗಳಾಗಬೇಕು ಅನ್ನೋದೇ ನನ್ನ ಆಸೆ. ಎಲ್ಲರೂ ಸೌಹಾರ್ದತೆಯಿಂದ ನಾವು ಬದುಕಬೇಕು, ಅಷ್ಟೇ ನನ್ನ ಆಸೆ. ಧನ್ಯವಾದ ಎಲ್ಲರಿಗೂ. ಅದು ಗೋಡೆ ಮೇಲೆ ಗೀಚೋದಾಗಿರ್ಬೋದು, ಬರೆಯೋದಾಗಿರ್ಬೋದು ಮಾಡಬೇಡಿ ಆಯಿತಾ. ಬರಿಬೇಕನ್ಸಲ್ಲ ನೋಟ್ಬುಕ್ಕಲ್ಲಿ ಬರೀರಿ, ಮತ್ತು ಬೋರ್ಡ್ ಮೇಲೆ ಬರೀರಿ. ಈ ಥರ ಗೋಡೆಗಳಲ್ಲೆಲ್ಲ ಬರಿಬೇಡಿ. ಅಲ್ಲಿ ಧ್ವಜಸ್ತಂಭದ ಕಲರ್ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಕಾಲಿಟ್ಕೊಂಡೆಲ್ಲ ನಿಲ್ಬೇಡಿ, ಗಲೀಜೆಲ್ಲ ಮಾಡಬೇಡಿ. ನಿಮ್ಮ ಶಾಲೆಯ ಸ್ವಚ್ಛತೆ ನಿಮ್ಮ ಕೈಯಲ್ಲಿದೆ.
ನಾನು ಅನ್ಕೊಂಡಾಗ ಇಲ್ಲಿ ಹಳೆ ವಿದ್ಯಾರ್ಥಿಗಳೇನು ಬಂದು ಇಲ್ಲಿ ಆ ಥರ ಕೆಟ್ಟ ಅಭ್ಯಾಸಗಳನ್ನೆಲ್ಲ ಮಾಡಲ್ಲ ಅನ್ಕೋತೀನಿ. ಯಾಕಂದರೆ ಶಾಲೆ ಸ್ವಚ್ಛವಾಗಿದೆ, ಒಂಚೂರು ಟಾಯ್ಲೆಟ್ ಚಿಕ್ಕ ಪುಟ್ಟ ಸಮಸ್ಯೆಗಳಿದೆ, ಅದನ್ನು ಸರಿಪಡಿಸ್ಕೊಂಡ್ಬಿಟ್ರೆ ಸಾಕು. ಧನ್ಯವಾದ.
ಯಾವಾಗ ಯಾವ ಗಂಟೆ ಹೊಡಿತೀವೋ, ಗೇಟಿಂದ ಯಾವಾಗ ಹೊರಗೆ ಬೀಳ್ತೀವೋ ಅಂತ ಎದುರು ನೋಡ್ತಿರ್ತೀವಿ ನಾವು. ಇವ್ರ ಸೇವೆಯನ್ನ ನಾನು 11 ಗಂಟೆವರೆಗೂ ನಮ್ಮ ಶಾಲೆಯಲ್ಲಿ ಇರ್ತಿದ್ದೆ. 11 ಗಂಟೆ, 9 ಗಂಟೆಯಿಂದ 11 ಗಂಟೆವರೆಗೂ ಊಟ ಮಾಡೋರು ಇವರು, ಅಲ್ಲಿವರೆಗೂ ಕೆಲಸ ಮಾಡೋರು ಇವರು. ಇವರು ಯಾವುದೇ ಸರ್ಕಾರದಿಂದ ಅಥವಾ ಯಾವುದೇ ಇವುಗಳಿಂದ ಏನು ಆದಾಯ ಇಲ್ಲದೇನೆ ಕೆಲಸ ಮಾಡ್ತಕ್ಕಂಥದ್ದು ಇವರು. ಹಾಗೆ ನಾನು ಕೆಲಸ ಮಾಡ್ತಕ್ಕಂಥ ಒಂದು ಶಾಲೆಯಲ್ಲಿ ಈ ತಂಡವನ್ನು ಕರೆಸಿ ನಮ್ಮ ಶಾಲೆಯನ್ನು ಮಾಡಿಸಿದ್ದೆ. ಆವಾಗ ನಮಗೆ ನಾನು ಓದಿದ ಶಾಲೆಯನ್ನ ಯಾಕೆ ಮಾಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ಒಂದು ಆಲೋಚನೆ ನನಗೆ ಬಂತು. ಶಾಲಾ ಅವಧಿಯಲ್ಲಿ ನನಗೆ ಆಗಲಿಲ್ಲ. ಹಾಲಿಡೇಸಲ್ಲಿ ಮೋಸ್ಟ್ಲಿ ಸಮ್ಮರ್ ಹಾಲಿಡೇಸಲ್ಲಿ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಪ್ಲಾನ್ ಮಾಡಿಕೊಂಡೆ. ಅದಕ್ಕಾಗಿ ಸಾಕಷ್ಟು ಜನ ನಮ್ಮ ಊರಿನ ಗಣ್ಯಮಾನ್ಯರನ್ನ ನಾನು ಭೇಟಿಯಾದೆ. ಈ ಥರ ಹೆಲ್ಪನ್ನು ಕೇಳಿ, ಸಹಾಯನ ಕೇಳಿದೆ. ನಮ್ಮ ಶಾಲೆಯನ್ನ ಚೆನ್ನಾಗಿ ಕಾಣುತ್ತೆ, ಇಡೀ ರಾಜ್ಯದಲ್ಲಿನೇ ನಮ್ಮ ಶಾಲೆಯನ್ನ ಗಮನಿಸ್ತಾರೆ, ನೋಡ್ತಾರೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಮೋಹನ್ ಆಗ್ಬೋದು, ಮುನಿಂಗ್ ತಂಡಣ್ಣ ಆಗ್ಬೋದು, ಮತ್ತೆ ಶಿವಾರೆಡ್ಡಿ ಆಗ್ಬೋದು, ಮತ್ತೆ ಮಗ ಅವ್ರು ಒಂದು ಮಾತು ಕೇಳಿದ್, ಬೆಳಿಗ್ಗೆ ಕೇಳಿದ್ದು, ಮಧ್ಯಾಹ್ನ ಸಾಯಂಕಾಲ ಅಷ್ಟೊತ್ತಿಗೆ 50,000 ದುಡ್ಡು ಹಾಕಿದ್ದಾರೆ ನನ್ನ ಅಕೌಂಟಿಗೆ. ಬಹುಶಃ ಚಪ್ಪಾಳೆ ತಟ್ಟೋದ್ರ ಮೂಲಕ ಪ್ರೋತ್ಸಾಹ ನೀಡಬೇಕು. ಅವರೊಂದೇ ಅಲ್ಲ, ಎಲ್ಲರೂ ಮುನಿಂಗ್ ತಂಡನ ಹಿಡಿದು ಎಲ್ಲರೂ ಕೂಡ ಸಾಕಷ್ಟು ಜನ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇವತ್ತು ಈ ಶಾಲೆ ಅಂದ ಚಂದವಾಗಿ ಕಾಣಿಸ್ತಾ ಇದೆ ಅದರ ಕಾರಣ ನಾನಲ್ಲ, ಬಹುಶಃ ಸರ್ ನನ್ನ ಬಗ್ಗೆ ಹೇಳ್ತಾ ಇದ್ರು. ನಂದೇನಿಲ್ಲ ಶ್ರಮ, ಆ ಶ್ರಮ ಅವ್ರಿಗೆ, ಆ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು, ಆ ಅನು ಅಕ್ಕ ತಂಡಕ್ಕೆ ಹೋಗ್ಬೇಕು. ನಿಜವಾಗ್ಲೂ ಅವ್ರು ಊಟನೂ ಸರಿಯಾಗಿ ಮಾಡ್ತಾ ಇರ್ಲಿಲ್ಲ. ಕೆಲಸ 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 ಅಂತ ಯಾವಾಗ ನೋಡಿದ್ರೆ ಕೆಲಸದ ಬಗ್ಗೆನೇ ಮಾತಾಡ್ತಿದ್ರು. ಬಹುಶಃ ಆ ಕ್ರೆಡಿಟ್, ಆ ಥೀಮನ್ನು ಹುಟ್ಟಾಕಿದ್ದು ಅನು ಅಕ್ಕ. ಅನು ಅಕ್ಕದ ಉದ್ದೇಶ ಏನಪ್ಪಾ ಅಂತಂದ್ರೆ, ಸರ್ಕಾರಿ ಕನ್ನಡ ಶಾಲೆಗಳನ್ನ ಉಳಿಬೇಕು ಅಂತಕ್ಕಂಥ ಅಭಿಯಾನ ಆರಂಭ ಮಾಡಿದ್ದೆ ಕಾರಣ ಯಾಕಪ್ಪ ಅಂತಂದ್ರೆ, ಪ್ರತಿಯೊಬ್ಬ ಬಡ ವಿದ್ಯಾರ್ಥಿ ಕೂಡ ಕನ್ನಡ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ. ಬಡ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ಸಿಗ್ಲಿ ಅನ್ನೋ ಉದ್ದೇಶಕ್ಕೆ ದುಡ್ಡಿರ್ತಕ್ಕಂಥವನು ಖಾಸಗಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡ್ತಾನೆ, ಲಕ್ಷಗಟ್ಟಲೆ ಡೊನೇಷನ್ ಕೊಡ್ತಾರೆ, ವ್ಯಾಸಂಗ ಮಾಡ್ತಾರೆ. ಬಡ ಮಕ್ಕಳು ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡೋದ್ರಿಂದ ಅಂತ ಮಕ್ಕಳ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಶಾಲೆಗಳು ಅಂದಚಂದವಾಗಿರ್ಲಿ, ಆಕರ್ಷಣೀಯವಾಗಿರ್ಲಿ, ಗುಣಮಟ್ಟದ ಶಿಕ್ಷಣ ಆ ಬಡ ಮಕ್ಕಳಿಗೆ ಸಿಕ್ಲಿ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಸಾಕಷ್ಟು ನಮ್ಮೂರು ಇದು 131ನೇ ಶಾಲೆ ಇದು ಮಾಡ್ತಾ ಇರೋದು. 23 ಜಿಲ್ಲೆಗಳಲ್ಲಿ ಇಡೀ ರಾಜ್ಯಾದ್ಯಂತ ಸಂಚಾರ ಮಾಡಿ ಆ ಹೆಣ್ಮಗಳು, ನಾವು ಮನೆಗಳಲ್ಲಿ ಹೆಣ್ಮಗಳ ಒಂದು ಅರ್ಧ ಗಂಟೆ ಕಾಲೇಜ್ಗೆ ಅಥವಾ ಶಾಲೆಗೆ ಹೋಗಿದ್ರೆ ಲೇಟ್ ಆದ್ರೆ ಫೋನ್ ಮಾಡ್ತೀವಿ, ಗಲಿಬಿಲಿ ಆಗ್ತೀವಿ, ಗಾಬರಿ ಆಗ್ತೀವಿ. ಹೆಣ್ಮಗಳು ಮನೆ ಬಿಟ್ಬಿಟ್ಟು ಯಾವುದೋ ಊರಲ್ಲಿ ರಾತ್ರಿ ಯಾವುದೋ ಶಾಲೆಯಲ್ಲಿ ಮಲಗಿ ಯಾರ ಮನೆಗೂ ಹೋಗೋದಿಲ್ಲ ಹೆಣ್ಮಗಳು. ಅವರ ಒಂದು ಸೇವನ್ನ ಗಮನಿಸ್ತಾರೆ, ನನಗೆ ಕಣ್ಣಲ್ಲಿ ನೀರು ಬರ್ತದೆ.
ಶಾಲೆಯಲ್ಲೇ ಮನೆಗೆ ಆ ಶಾಲೆಗೋಸ್ಕರನೇ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥದ್ದು ನಾವು ಹತ್ತಿರದಿಂದ ಕಂಡಿದ್ವಿ. ಇದೆ ಅಂತ ಗೊತ್ತಾಗಿದೆ. ನಿನ್ನೆ ನಾವು ಇನ್ವೈಟ್ ಮಾಡಿದ್ವಿ. ಅವರು ಸ್ವಲ್ಪ ಗಾಬರಿಯಲ್ಲಿದ್ರು, ಏನೋ ದುಬೈಗೆ ಹೋಗ್ಬೇಕು, ನಂದು ಮಾರ್ಕ್ಸ್ ಕಾರ್ಡ್ ಎಲ್ಲ ಕಳೆದಿದೆ ಅಂತ ಹೇಳ್ಬಿಟ್ಟು ಅಂತ ಇದ್ರು. ನಾನು ಬಹುಶಃ ಅವರು ಟೆನ್ಷನ್ ಅಲ್ಲಿ ಬರಲ್ಲ ನಮ್ಮ ಶಾಲೆ ಅಂದ್ಕೊಂಡಿದ್ರೆ, ರಾತ್ರಿ ಬೆಳಗ್ಗೆ 3 ಗಂಟೆಯಲ್ಲಿ ಮೇಡಮ್ ಬಂದು ಇಲ್ಲಿ ಗಾಡಿ ಇಟ್ಬಿಟ್ಟಿದ್ರು. ನಾನು 5 ಗಂಟೆಗೆ ವಾಕ್ ಹೋಗ್ತೀನಿ, ಕರೆಯಕ್ ಹೋದ್ರೆ ಗಾಡಿ ಮೇಡಮ್ ಕಾಣಿಸ್ತು. ನನಗೆ ಗಾಬರಿ ಆಯ್ತು, ಮೇಡಮ್ ಗಾಡಿ ಎಲ್ಲಿದೆ ಅಂತ ಹೇಳ್ಬಿಟ್ಟು. ಅವ್ರು 3 ಗಂಟೆಗೆ ಇಲ್ಲಿ ತಲುಪಬೇಕಂದ್ರೆ 12 ಗಂಟೆ ರಾತ್ರಿ ಅವ್ರು ಬಿಟ್ಟಿರ್ತಾರೆ ಬೆಂಗಳೂರನ್ನ. ಒಂದು ಹೆಣ್ಣು ಮಗಳು 12 ಗಂಟೆ ರಾತ್ರಿಯನ್ನ ಬೆಂಗಳೂರು ಬಿಟ್ಟು ಮುನಗನಹಳ್ಳಿಗೆ ಬರ್ಬೇಕಂದ್ರೆ ವಿಚಾರ ಮಾಡಿ, ನಾವು ಗಂಡು ಮಕ್ಕಳಾಗಿ ನಾವೇನೆ ಹೊರಗೆ ಹೋಗ್ಲಿಕ್ಕೆ ಹೆದರ್ತೀವಿ. ಒಂದು ಹೆಣ್ಣು ಮಗಳು 12 ಗಂಟೆ ರಾತ್ರಿ ಬೆಂಗಳೂರನ್ನು ಬಿಟ್ಟು ಮುನುಗನಹಳ್ಳಿಗೆ ಬಂದಿದ್ದಾಳೆ ಅಂದ್ರೆ ವಿಚಾರ ಮಾಡಿ. ಬೈಕ್ ಓಡಿಸ್ಕೊಂಡು ಅದು ಏನ್ ತೋರಿಸ್ತಪ್ಪ ಅಂತಂದ್ರೆ ಅವರು ಶಾಲೆಯ ಬಗ್ಗೆ ಅವ್ರಿಗಿರ್ತಕ್ಕಂಥ ಕಳಕಳಿ ತೋರಿಸುತ್ತಿಲ್ಲಿ. ಹಾಗಾಗಿ ಇದೆಷ್ಟೆಲ್ಲ ಕೆಲಸಗಳನ್ನ ಕಾರ್ಯಗಳನ್ನ ಮಾಡ್ತಾ ಹೋದರೆ ಕೆಲವಷ್ಟು ಕಿಡಿಗೇಡಿಗಳು ಸಮಾಜದಲ್ಲಿ ಅವರಿಗೆ ನಾವು ನೋಡಿರ್ಬೋದು, ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವರು ಒಂದಿಷ್ಟು ಮಾತಾಡಿದ್ದಾರೆ. 1 ಲಕ್ಷ ಜನ ಒಳ್ಳೆಯ ಅಭಿಪ್ರಾಯಗಳನ್ನ ಮೇಡಮ್ ಹಿಂದೆ ಒಂದು ಇಡೀ ರಾಜ್ಯನೇ ನಿಂತಿದೆ. ಯಾವನೊಬ್ಬನು ಯಾವನೋ ಕೆಟ್ಟ ಒಂದು ಕಾಮೆಂಟ್ ಮಾಡಿದ್ದಕ್ಕೆ ಬಹಳ ನೊಂದುಕೊಂಡಿದ್ದಾರೆ. ಈ ಕೆಲಸಕ್ಕೆ ನಾನು ಯಾಕಪ್ಪ ಹೋದೆ ಅಂತ ಅಪೀಲ್ ಆಗ್ತಾರೆ ಅವರು. ದಯಮಾಡಿ ನಾವೆಲ್ಲರೂ ಕೈ ಜೋಡಿಸೋಣ. ಸರ್ಕಾರಿ ಶಾಲೆಗಳ ಉಳಿಬೇಕಂತಂದ್ರೆ ಕಮ್ಯುನಿಟಿ ಸಹಕಾರ ಬಹಳ ಮುಖ್ಯ, ಕಮ್ಯುನಿಟಿ ಸಮುದಾಯ ಸಹಕಾರ ಬಹಳ ಮುಖ್ಯ. ಅವ್ರಿಗಿರೋ ಥೀಮು ಬಹುಶಃ ನಮ್ಮ ಇಲಾಖೆಗೆ, ನಮ್ಮ ಕಮ್ಯುನಿಟಿಗೆ ಅವೇರ್ನೆಸ್ ಬಂದ್ರೆ ಸಾಕಷ್ಟು ಶಾಲೆಗಳು ಅಭಿವೃದ್ಧಿ ಆಗ್ತವೆ. ಶಾಲೆಗಳು ಇನ್ನಷ್ಟು ಡೆವಲಪ್ಮೆಂಟ್ ಅನ್ನ ನಾವು ಕಾಣುವುದು. ಅದಕ್ಕೆ ಇಲ್ಲಿನೂ ಕೂಡ ನಾವು ಕಂಡಂಗೆ ನಮ್ಮ ಹೆಡ್ ಮಾಸ್ಟರ್ ಸರ್ ಇದಾರಲ್ಲ, ಜಯದೇವ್ ಸರ್, ಸಾಕಷ್ಟು ಹಗಲು ಇರುಳು ಇಲ್ಲಿ ಶ್ರಮಿಸಿದ್ದು ನೋಡಿದ್ವಿ. ಇಲ್ಲಿ ಉತ್ತಮ ಶಿಕ್ಷಕರಿದ್ದಾರೆ, ಒಳ್ಳೆ ಗುಣಮಟ್ಟ ನೀಡ್ತಕ್ಕಂಥವ್ರು. ದಯಮಾಡಿ ಖಾಸಗಿ ಶಾಲೆಗಳನ್ನ ಮಕ್ಕಳನ್ನ ಸೇರಿಸೋದ್ಬಿಟ್ಟು ಗೌರ್ಮೆಂಟ್ ಶಾಲೆಗಳಿಗೆ ಸೇರಿಸಿ. ದಾಖಲಾತಿಗಳು ಇನ್ನೇನು ಆರಂಭ ಆಗ್ತಾ ಇದೆ, ಸರ್ಕಾರಿ ಶಾಲೆಗಳನ್ನ ಉಳಿಸಿ ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರನ್ನು ಮನವಿ ಮಾಡ್ತಾ ನನಗೆ ಮಾತಾಡಲಿಕ್ಕೆ.